ಇನ್ನು ಎಷ್ಟು ದೂರ ತಳ್ಬೇಕೆ?
ಗ್ಯಾರೇಜ್ ವರ್ಗೂ ತಳ್ಳೆ.
ಗ್ಯಾರೇಜ್. ಆಹಾ, ಐಸು, ಇದ ಮ್ಯಾಟ್ರು. ಇನ್ನು ಎಷ್ಟು ದೂರ ತಳ್ಬೇಕೆ?
ಗ್ಯಾರೇಜ್ ವರ್ಗೂ ತಳ್ಳೆ.
ಗ್ಯಾರೇಜ್. ಆಹಾ, ಐಸು, ಇದ ಮ್ಯಾಟ್ರು.
ನಮಸ್ಕಾರ ವೀಕ್ಷಕರೇ, ಕಲಾರಂಗ ಟಿವಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ಒಂದು ಪ್ಲೇಸ್ನ ನೋಡ್ತಾ ಇದ್ದಂಗೆ ನಿಮಗೆ ನೆನಪಾಗಿರುತ್ತೆ, ಇಪ್ಪತ್ತೆರಡು ಜೂನ್ ಎರಡು ಸಾವಿರದ ಏಳರಲ್ಲಿ ತೆರೆ ಕಂಡಂಥ ಮಧುರೈ ಜಿಲ್ಲೆಯ ತಿರುಚಿನಲ್ಲಿ ನಡೆದಂಥ ಒಂದು ನಿಜವಾದ ಘಟನೆ. ಈ ಒಂದು ಮೂವಿ ಪ್ರತಿಯೊಬ್ಬ ಲವರ್ಸ್ನು ಮನರಂಜಿಸಿದಂಥ ಒಂದು ಮೂವಿ. ತುಂಬ ಹಿಟ್, ಮೂವತ್ತು ಕೋಟಿ box office movie. Golden star Ganesh ಅವರು ಹಾಗೂ ಅಮೂಲ್ಯ ಅವರ ಅಭಿನಯದ ಅದ್ಭುತ ಚಿತ್ರ. ನಾನು ಹೇಳ್ತಾ ಇದ್ದಂಗೆನೆ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ಅಮೂಲ್ಯ ಅಂತ ಇದ್ದಂಗೆನೆ ನಿಮ್ಗೆ ಗೊತ್ತಾಗಿರುತ್ತೆ ಯಾವುದು ಅಂತ. ಹೌದು ವೀಕ್ಷಕರೇ, ಎಸ್ ನಾರಾಯಣ್ ಅವರು ನಿರ್ದೇಶನದ, ನಿರ್ಮಾಣ, ನಿರ್ಮಾಪಕ, ಸಾಹಿತ್ಯ, ಸಂಗೀತ, ಕತೆ, ಚಿತ್ರಕಥೆ ಪ್ರತಿಯೊಂದು ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಅವರ ರಚನೆ ಮಾಡಿರ್ತಕ್ಕಂಥ ಚೆಲುವಿನ ಚಿತ್ತಾರ ಆ ಒಂದು ಮೂವಿಯ ಶೂಟಿಂಗ್ ಸ್ಪಾಟ್ಗೆ ಬಂದಿದ್ದೀನಿ ವೀಕ್ಷಕರೇ. ಈ ಒಂದು ಲೊಕೇಶನಲ್ಲಿ ಯಾವ್ಯಾವ ಫ್ರೇಮ್ಗಳು ಮ್ಯಾಚ್ ಆಗುತ್ತೆ, ಎಲ್ಲೆಲ್ಲಿ ಯಾವ್ಯಾವ ಫ್ರೇಮ್ಗಳು ಮ್ಯಾಚ್ ಆಗುತ್ತೆ, ಗಣೇಶ್ ಅವರು ಎಲ್ಲಿ ಓಡಾಡಿದ್ರು, ಅಮೂಲ್ಯ ಅವರು ಎಲ್ಲಿ ಓಡಾಡಿದ್ರು, ಅದು ಕಂಪ್ಲೀಟ್ ನಿಮಗೆ ಫ್ರೇಮ್ ಟು ಫ್ರೇಮ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಮತ್ತೆ ಯಾಕೆ ತಡ ಮಾಡೋದು, ದೇವ್ರಿಗೊಂದು ನಮಸ್ಕಾರ ಮಾಡ್ಕೊಂಡು ಫ್ರೇಮ್ ಮ್ಯಾಚ್ ಮಾಡೋಣ ಬನ್ನಿ. ಬನ್ನಿ ವೀಕ್ಷಕರೇ, ಇವಾಗ ಒಂದು ಅದ್ಭುತವಾದ ಚಿತ್ರದ ಫ್ರೇಮ್ಗಳನ್ನ ಮ್ಯಾಚ್ ಮಾಡೋಣ. ಇಲ್ಲಿ ನಿಮ್ಗೆ ಮೊದಲನೇ ಫ್ರೇಮ್ ಮ್ಯಾಚ್ ಆಗುತ್ತೆ ವೀಕ್ಷಕರೇ. ಆ ಕಡೆ ಇಲ್ಲೂ ರೋಡ್ ಇತ್ತು, ಈಗ ಸಿಮೆಂಟ್ದೆಲ್ಲ ಆ ಫುಟ್ಪಾತ್ ತರ ಮಾಡಿದ್ರೆ ನೋಡಿ. ನಿಮ್ಗೆ ಹಿಂದ್ಗಡೆ ಕಿಟಕಿಗಳೆಲ್ಲ ನೀಟಾಗಿ ಫ್ರೇಮ್ ಮ್ಯಾಚ್ ಆಗುತ್ತೆ. ಹೊಸ ಗಾಡಿನ ತಗೊಂಡು ಅಮೂಲ್ಯ ಅವರು ಬಂದು ಆ ಏನಾದ್ರೂ ರಿಪೇರಿ ಮಾಡಿ ಗ್ಯಾರೇಜಿಗೆ ತಗೋಬೇಕು ಅಂತ ಹೇಳಿ ಈ ಒಂದು ಜಾಗದಿಂದ ವೀಕ್ಷಕರೇ ಗಾಡಿನ ತಳ್ಕೊಂಡು ಬರ್ತಾರೆ. ಎಲ್ಲಿ ಬರ್ತಾರೆ ಅನ್ನೋದ ಅದನ್ನು ತೋರಿಸ್ತೀನಿ ನೋಡಿ. ಈ ಜಾಗದಲ್ಲಿ ಬರ್ತಾ ಇರ್ತಾರೆ. ನಿಮ್ಗೆ ಹಿಂದ್ಗಡೆ ಗೋಪುರ ಕಾಣಿಸ್ತಿದ್ಯಾ? ಅಲ್ಲಿ ಹಸು ಬರ್ತಾ ಇದೆಯಲ್ಲ, ಈ ಕಡೆಯಿಂದ ಅಮೂಲ್ಯ ಮತ್ತು ಅವರ ಸ್ನೇಹಿತೆ ಇಬ್ರು ತಳ್ಕೊ ಬರ್ತಾರೆ. ಇನ್ನು ಎಷ್ಟು ದೂರ ತಳ್ಬೇಕು ಐಸು? ಇನ್ನೊಂದ್ ಸ್ವಲ್ಪ ದೂರ ತಳ್ಳೆ, ಆ ಗ್ಯಾರೇಜ್ ವರ್ಗು ಅಷ್ಟೇ. ಗ್ಯಾರೇಜಾ ಐಸು?
ನಿಮ್ಮೂಟಕ್ಕೆ ನಾನು ಉಪ್ಪಿನಕಾಯ ಅಂತ ಅವಳು ಫ್ರೆಂಡ್ ಹೇಳ್ತಾ ತಳ್ಕೊ ಬರ್ತಾ ಇರ್ತಕ್ಕಂಥ ಒಂದು ದೃಶ್ಯ ಇದೇ ಜಾಗದಲ್ಲಿ ನಿಲ್ಲಿಸ್ತಾರೆ ವೀಕ್ಷಕರೇ. ಹಿಂದ್ಗಡೆ ಮರನೂ ನಿಮ್ಗೆ ಫ್ರೇಮ್ ಮ್ಯಾಚ್ ಆಗ್ತಿದೆ ನೀಟಾಗಿ. ಹಲೋ, ನಮ್ ಗಾಡಿ ಸ್ವಲ್ಪ ಪ್ರಾಬ್ಲಮ್, ರಿಪೇರಿ ಮಾಡಬೇಕು, ಅದು ತಾವೇ ಮಾಡಬೇಕು ಅಂತ ನಮ್ ಗಾಡಿ ಆಸೆ ಪಡ್ತಿದೆ ಅಂತ ಆ ಒಂದು ಸ್ನೇಹಿತೆ ಹೇಳ್ತಾ ಇರ್ತಕ್ಕಂಥದ್ದು.
ಇದೆ ನೋಡಿ.
ಅಮೂಲ್ಯ ಅವರು ಈ ಕಡೆ ಕೂತಿರ್ತಾರೆ. ಮತ್ತೆ ನೋಡಿ, ಆ ಸ್ಕೂಲ್ ಡ್ರೆಸ್ ಅಲ್ಲಿ ನೀನೊಂದ್ ಹೆಣ್ಣ, ನಿನಗೆ ಮಾನ ಮರ್ಯಾದೆ ಇಲ್ವಾ ಅಂತೆಲ್ಲ ಗಣೇಶ್ ಅವರು ರೋಪ್ ಹಾಕಿರ್ತಾರೆ, ಬೈದಿರ್ತಾರೆ. ಅವಾಗ ಏ ಕೊಳಕ, ನಾಚಿಕೆ ಅಂದ್ರೆ ಇದೇ ನಾನು ಅಂತ ಹೇಳ್ತಾ ಒಂದು ಸಾಂಗ್ ಅಲ್ಲಿ ಆ ಕಡೆಯಿಂದ ಹಿಂದ್ಗಡೆ, ಹಿಂದ್ಗಡೆಯಿಂದ ಮುಂದ್ಗಡೆ ನಡ್ಕೊ ಹೋಗ್ತಾ ಇರ್ತಕ್ಕಂಥ ಒಂದು ಸೀನು. ಇಲ್ಲಿ ಅಮೂಲ್ಯ ಕೂತ್ಕೊಂಡು ಇನ್ನೊಂದ್ ಸ್ವಲ್ಪ ಹೊತ್ತು ವೇಟ್ ಮಾಡೋಣ ಕಣೆ ಅಂದಾಗ ಗೋಪುರ ಕೂಡ ನಿಮ್ಗೆ ಹಿಂದ್ಗಡೆ ನೀಟಾಗಿ ಫ್ರೇಮ್ ಮ್ಯಾಚ್ ಆಗುತ್ತೆ ವೀಕ್ಷಕರೇ. ಈ ಒಂದು ಚಿತ್ರ ವೀಕ್ಷಕರೇ, ನಾನು ಆ ಅವಾಗ ಸಿ ಡಿ ಹಾಕಿದ್ರು ಗುಂಟಪುರದವ್ರ ಮನೆ ಅಂತ ಹೇಳಿ, ಅಲ್ಲಿ ಕೊಟ್ಟು ನೋಡ್ದಂತ ಒಂದು ಚಿತ್ರ ಇದು ವೀಕ್ಷಕರೇ.
ಮತ್ತೆ ಇಲ್ಲಿಂದ ಹೋಗಿ ಈ ಕಡೆ ವೀಕ್ಷಕರೇ, ಅದು ನಿಮಗೆ ಫ್ರೇಮ್ ಹಾಗೆ ಮ್ಯಾಚ್ ಆಗುತ್ತೆ ನೋಡಿ.
ನೋಡಿ, ಇಲ್ಲಿ ಗಣೇಶ್ ಅವರು ಆ ಗಾಡಿ ಸ್ಕೂಟಿ ತಗೊಂಡು ರಿಪೇರಿ ಮಾಡ್ಕೊ ಹೋಗಿ ತಿರುಗಿಸ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ನೀಟಾಗಿ ಫ್ರೇಮ್ ಮ್ಯಾಚ್ ಆಗ್ತಿದೆ. ಅಲ್ಲಿ ಹಿಂದ್ಗಡೆ ನಿಮ್ಗೆ ರೆಡ್ ಮತ್ತೆ ವೈಟ್ ಇದು ಕಾಣಿಸ್ತಿದೆಯಲ್ಲ ಗೋಡನ್ ತರ, ಇದೇ ಒಂದು ಜಾಗದಲ್ಲಿ ಇದೇ ರೋಡಲ್ಲೇ ಅವರು ಹೋಗಿ ಆ ಸ್ಕೂಟಿನ ತಿರುಗಿಸ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ಇಲ್ಲೇ ಒಂದು ಸಾಂಗು ಶುರು ಆಗ್ತಾ ಇರ್ತಕ್ಕ ಹಾಗೆ ಇದೇ ಒಂದು ಜಾಗದಲ್ಲಿ ಕೋಮಲ್ ಅವರು ಕೂಡ ಎಂಟ್ರಿ ಕೊಡ್ತಾರೆ, ಆಟೋದಲ್ಲಿ ಬರ್ತಾ ಇರ್ತಕ್ಕಂಥದ್ದು ನೋಡಿ. ಹಿಂದ್ಗಡೆಯಿಂದ ಇದೇ ರೋಡಲ್ಲಿ ವೀಕ್ಷಕರೇ, ನಿಮ್ಗೆ ಝೂಮ್ ನಾನು ಹಿಂದ್ಗಡೆಯಿಂದ ತಗೊಬಂದು ಅದೇ ರೀತಿ ತೋರಿಸ್ತಾ ಇದ್ದೀನಿ ಅದೇ ಆಂಗಲ್ ಅಲ್ಲಿ. ಇಲ್ಲಿ ಇಳಿದು ನಮ್ಮ ಬುಲ್ಲಿನ ನೋಡ್ತಾ ಅವ್ರಿಗೆ ಕ್ವಾಟ್ಲೆ ಕೊಡ್ತಾ ಇರ್ತಕ್ಕಂಥ ಒಂದು ದೃಶ್ಯ ವೀಕ್ಷಕರೇ, ಇದೇ ಒಂದು ಸ್ಥಳದಲ್ಲಾಗಿರೋದು. ಆ ನೆನಪುಗಳನ್ನ ಮರುಗಳಿಸಕ್ಕೆ ಎಷ್ಟು ಅದ್ಭುತವಾಗಿದೆ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಅದ್ಭುತವಾಗಿದೆ ವೀಕ್ಷಕರೇ. ಇದೇ ವೀಕ್ಷಕರೇ, ಮಹದೇಶ್ವರ ಪಂಚರ್ ಶಾಪ್ ರಾಮೇಗೌಡ ಅಂತ ಇರುತ್ತಲ್ವಾ, ಆ ಒಂದು ಪಂಚರ್ ಅಂಗಡಿ ಇರತಕ್ಕಂಥ ಒಂದು ಜಾಗ ಇದೇ ವೀಕ್ಷಕರೇ. ಆದ್ರೆ ಈಗ ಅದಿಲ್ಲ. ಇದೆಲ್ಲ ನಿಮ್ಗೆ ಫ್ರೇಮ್ ಟು ಫ್ರೇಮ್ ನಿಮ್ಗೆ ಮ್ಯಾಚ್ ಮಾಡ್ತೀನಿ. ಈಗ ನಾನು ನಿಮ್ಗೆ ಎಕ್ಸಾಂಪಲ್ ತೋರಿಸಿದ್ದು ಈ ಒಂದು ಸ್ಥಳದಲ್ಲೇ ಅಮೂಲ್ಯ ಅವರೆಲ್ಲ ಓಡಾಡಿದ್ದಂಥ ಜಾಗ ಈ ಸ್ಕೂಟಿಲಿ. ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ರೆಡ್ದು, ಈ ಜಾಗದಲ್ಲಿ ಗಣೇಶ್ ಅವರು ಆ ಸ್ಕೂಟಿನ ಗಾಡಿ ಓಡಿಸ್ಬಿಟ್ಟು ತಿರುಗಿಸ್ಕೊಂಡು ಬರ್ತಕ್ಕಂಥ ಒಂದು ದೃಶ್ಯ ಇದೇ ಜಾಗದಲ್ಲಾಗಿರೋದು. ಯಾವ್ಯಾವ ದೃಶ್ಯ ಆಗಿದೆ ನೋಡ್ಕೊ ಬರೋಣ ಬನ್ನಿ ವೀಕ್ಷಕರೇ. ಇಲ್ಲಿ ವೀಕ್ಷಕರೇ, ದೇವಸ್ಥಾನದ ಪಕ್ಕದಲ್ಲೇ ಇರತಕ್ಕಂಥದ್ದು ಗಣೇಶ್ ಅವರು ಇಟ್ಕೊಂಡಿರ್ತಕ್ಕಂಥ ಒಂದು ಗ್ಯಾರೇಜ್, ಮಹದೇಶ್ವರ ಆಟೋ ಗ್ಯಾರೇಜ್. ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ಲಿ ದೇವಸ್ಥಾನದ ಪಕ್ಕ.
ಆ ಗ್ಯಾರೇಜ್ ಇರತಕ್ಕಂಥದ್ದು ಇದೇ.
ಅವಾಗ ಪೇಂಟ್ ಮಾಡಿದ್ರು, ಇವಾಗ ಬೇರೆ ಪೇಂಟ್ ಮಾಡಿದ್ದಾರೆ. ಇದೇ ಜಾಗದಲ್ಲಿ ಇವಾಗ ಒಡೆದಾಕಿದ್ದಾರೆ, ಅದು ಇಲ್ಲ ಗ್ಯಾರೇಜು. ಆದ್ರೂ ನಿಮ್ಗೆ ಅದು ಯಾವ ಜಾಗದಲ್ಲಿತ್ತು ಅದನ್ನ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡ್ತಾ ಇದ್ದೀನಿ. ಈ ಒಂದು ದೃಶ್ಯ ಸಖತ್ ಎಮೋಷನಲ್ ಆಗ್ತದೆ.
ಪೇಂಟ್ ಇತ್ತು,
ನಾನು ಇನ್ ಬರಲ್ಲ ಅಂತ ಅಂದ್ಬಿಟ್ಟು ಗಣೇಶ್ ಅವರು ಹೋಗ್ತಾ ಇರ್ಬೇಕಾದ್ರೆ ಬುಲ್ಲಿ ಎದ್ ಬಂದು ನೋಡ್ತಾ ಇರ್ತಕ್ಕಂಥ ಒಂದು ಸೀನು. ಇದೇ ಜಾಗದಲ್ಲಿ ಕೂತಿದ್ದು ಎದ್ದು ಬರ್ತಾರೆ ಬುಲ್ಲಿ ಅವರು. ಆ ಒಂದು ಆಕ್ಟಿಂಗ್ ಕೂಡ ತುಂಬಾ ಕರ್ನಾಟಕದ ಜನತೆಯ ಮನ್ಸನ್ನ ಕದ್ದಿರೋವಂತ ಒಂದು ಆ ಪಾತ್ರಗಳು ಅವೆಲ್ಲ ಪ್ರತಿಯೊಬ್ಬೊಬ್ರದ್ದು ತುಂಬಾ ಚೆನ್ನಾಗಿದೆ. ಇಲ್ಲಿ ಗಣೇಶ್ ಅವರು ಆ ಗ್ಯಾರೇಜ್ ನ ಬಿಟ್ಟು ಅಮೂಲ್ಯ ಅವ್ರ ಜೊತೆ ಓಡೋಗ್ಬೇಕಾದ್ರೆ ಈ ಕಡೆಯಿಂದ ಬರ್ತಾ ಇರ್ತಕ್ಕಂಥದ್ದು ಗ್ಯಾರೇಜ್ಗೆ ವೀಕ್ಷಕರೇ. ನಿಮ್ಗೆ ಅದು ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಇದ್ರ ಪಕ್ಕದಲ್ಲಿ ಆ ಒಂದು ಗ್ಯಾರೇಜ್ ಇರುತ್ತೆ. ನಾನ್ ಮಾಡ್ತಾ ಇರೋ ಕಂಟೆಂಟ್ ನಿಮ್ಗೆ ಮನ್ಸ್ಗೆ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ನಮ್ಮ ಕಲಾರಂಗ ಟಿವಿಗೆ ಅಂತ ಹೇಳ್ತಾ ಇಲ್ಲೊಂದು ಫ್ರೇಮ್ ಮ್ಯಾಚ್ ಆಗ್ತಿದೆ ನೋಡಿ ಒಂದು ಸಾಂಗು.
ನೀ ನನ್ನಲ್ಲಿ ಅಂದುಕೊಂಡರೆ ಎಂಥ ರೋಮಾಂಚನ.
ವೀಕ್ಷಕರೇ, ಚೆಲುವಿನ ಚಿತ್ತಾರ ವಿಡಿಯೋ ಮಾಡಿ ಸರ್ ಅಂತ ನೋಟು ಕಮೆಂಟ್ ಮಾಡಿದ್ರಿ. ಇವತ್ತು ಟಿ ನರಸೀಪುರಕ್ಕೆ ಬಂದಿದ್ದೀನಿ. ಇಲ್ಲಿ ಯಾವ್ಯಾವ ದೃಶ್ಯಗಳಾಗಿದೆ, ಎಲ್ಲಾಗಿದೆ, ಅದರ ಸಂಪೂರ್ಣ ಮಾಹಿತಿ ನಮ್ಮ ಇಲ್ಲಿಯ ಸ್ಥಳೀಯರೇ ಕೊಡ್ತಾರೆ. ಅವ್ರನ್ನೇ ಹೋಗಿ ಮಾತಾಡ್ಸೋಣ ಬನ್ನಿ ವೀಕ್ಷಕರೇ. ಹಾಗೆ ಬನ್ನಿ. ಅದಕ್ಕಿಂತ ಮೊದಲು ಇಲ್ಲೊಂದು ಫ್ರೇಮ್ ಮ್ಯಾಚ್ ಮಾಡ್ಬಿಡ್ತೀನಿ. ಈ ಒಂದು ಬ್ರಿಡ್ಜ್ ನೋಡ್ತಾ ಇದ್ದಂಗೆನೆ ಚೆಲುವಿನ ಚಿತ್ತಾರ ನಿಮ್ಗೆ ಪಟ್ ಅಂತ ನೆನಪಾಗುತ್ತೆ. ಯಾಕಂದ್ರೆ ಈ ಒಂದು ರಸ್ತೆ ಮೇಲೆ ಅಮೂಲ್ಯ ಗಣೇಶ್ ಅವರು ಓಡಾಡತಕ್ಕಂತ ಒಂದು ತುಂಬಾ ನೆನಪುಗಳು ಇದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು ನೋಡಿ. ಗಣೇಶ್ ಅವರು ಬರ್ತಾ ಇರ್ತಕ್ಕಂಥದ್ದು, ಅಮೂಲ್ಯ ಅವರು ಹೋಗ್ತಾ ಇರ್ತಕ್ಕಂಥದ್ದು, ತುಂಬಾ ದೃಶ್ಯಗಳು ವೀಕ್ಷಕರೇ ಇದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು. ನಿಮ್ಗೆ ಫ್ರೇಮ್ ಟು ಫ್ರೇಮ್ ನಾನು ಮ್ಯಾಚ್ ಮಾಡೋಗೇ ಇಲ್ಲ, ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಕಾಣುತ್ತದೆ. ಹದಿನೇಳು ವರ್ಷದ ಹಿಂದೆ ಹೇಗಿತ್ತು ಇವತ್ತಿಗೂ ಹಾಗೇ ಇದೆ ವೀಕ್ಷಕರೇ. ನೀವಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ಶ್ರೀನಿವಾಸ್ ಅಂತ.
ಹಾಂ, ಚೆಲುವಿನ ಚಿತ್ತಾರ ಶೂಟಿಂಗ್ ಆಗ್ಬೇಕಾದ್ರೆ ನೀವು ಇಲ್ಲಿದ್ರ ಸರ್?
ಹಾಂ, ಇದೆ ಸರ್.
ಹಾಂ, ಯಾವ್ಯಾವ ಸೀನ್ ಆಗಿದೆ, ಎಲ್ಲಾಗಿದೆ, ಯಾ ಯಾವ್ಯಾವ ದೃಶ್ಯ ನೀವು ಶೂಟಿಂಗ್ ನೋಡಿದ್ದೀರಾ ಅವಾಗ?
ಸರ್, ಬ್ರಿಡ್ಜ್ ಮೇಲೆ ಕುಂತ್ಕೊಳ್ಳೋದು, ಬ್ರಿಡ್ಜ್ ಮೇಲೆ ಹಳೆ ಬ್ರಿಡ್ಜ್ ಇದೆ, ಅದ್ರ ಮೇಲೆ ಕುಂತ್ಕೊಳ್ಳೋದು.
ಹಾಂ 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 ಹಾಂ,
ಫಸ್ಟ್ ಇಲ್ಲಿ ಆಲದ ಮರ ಇದೆ, ಆಲದ ಮರದ ಮೇಲೆ ನಿಲ್ಲಿಸ್ತಾರೆ ಅಲ್ಲಿ ಆ ಕಡೆ.
ಇಲ್ಲಿ ಓ, ಅಲ್ಲಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅದಾ?
ಹ್ಞೂ, ಆಲದ ಮರ ಅಲ್ಲಿ ನಿಲ್ಲಿಸ್ತಾರೆ.
ಹಾಂ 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 ಹಾಂ
ಸ್ಕೂಟಿಲಿ ಇಲ್ಲೇ ಸ್ಕೂಟಿಲಿ ಹೋಗೋದು, ಈ ಬ್ರಿಡ್ಜ್ ಮೇಲೆ, ಹಳೆ ಬ್ರಿಡ್ಜ್ ಮೇಲೆ ಹೋಗೋದು.
ಹಾಂ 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 ಹಾಂ
ಸೊಸಲೆ ಅಂತ ಇದೆ, ಆ ರೋಡಲ್ಲಿ ನಾವು ಹೋಗ್ತಾರೆ.
ಹಾಂ ಹಾಂ
ಅಲ್ಲಿಂದ ಗುಂಜನರಸಿಂಹಸ್ವಾಮಿ ದೇವಸ್ಥಾನ ಐತೆ, ಅಲ್ಲಿ ದೇವಸ್ಥಾನ ಪಕ್ಕದಲ್ಲೇ ಗ್ಯಾರೇಜು.
ಹಾಂ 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 ಲಕ್ಷ್ಮೀ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ.
ಹಾಂ, ದೇವಸ್ಥಾನದ ಪಕ್ಕದಲ್ಲೇ ಗ್ಯಾರೇಜ್ ಇದೆ.
ಹಾಂ ಹಾಂ
ಆ ರೋಡಲ್ಲೇ ವೆಹಿಕಲ್ಗಳು ತಿರುಗಡೆ ಇದು ಮಾಡಿರೋದು.
ಹಾಂ ಓಕೆ ಓಕೆ.
ಆಮೇಲೆ ಇನ್ನೊಂದು ಸ್ವಲ್ಪ ಮುಂದೆ ಆಳ್ಗೂಡ ಹತ್ರ ರೋಡ್ ಐತೆ, ಆ ರೋಡಲ್ಲಿ ಕಾವಲಿ ಇದಿದೆ, ಅಲ್ಲಿ ಕೆಳಗೆ ಇಳಿಸ್ಬಿಟ್ಟು ಅದೇ ಮಾತಾಡ್ತಾರಲ್ಲ, ಅದು ಅದೊಂದು ಸೀನ್ ತೆಗೆದವ್ರೆ.
ಹಾಂ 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 ಹಾಂ
ಆಮೇಲೆ ಇಲ್ಲಿಂದ ಕೆಣನ್ ಕೊಪ್ಪಳ ಹತ್ರ ಕೆಳಕ್ಕೆ ಹೋದ್ರೆ ಹೊಳೆ ಹತ್ರ ಅಲ್ಲಿ ಮುಸ್ಸಂಜೆ ಮೇಲೆ ಆಡ್ತಾರಲ್ಲ ನೀರಲ್ಲಿ, ಅದೊಂದು ಇದೆ.
ಹಾಂ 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 ಹಾಂ
ಆಮೇಲೆ ಬ್ರಿಡ್ಜ್ ಅಡಿಲಿ ಒಂದು ಬಂಡೆ ಇದೆ ದೊಡ್ಡದಾಗಿ, ಆ ಬಂಡೆ ಮೇಲೂ ಇದು ಮಾಡವ್ರೆ.
ಹಾಂ ಹಾಂ ಓಕೆ. ಇಲ್ಲಿ ಯಾವುದೋ ಒಂದು ಹೇಳಿದ್ರಿ ಬ
ಇಲ್ಲಿ ಅದೇ ಬುಲ್ಲಿ ಅಂತ ಸೀನ್ ಇದೆ ಸರ್.
ಹಾ, ಬುಲ್ಲಿ ಬುಲ್ಲಿ.
ಹಾಂ, ಆ ಸೀನ್ ಆ ಕಡೆ ನಡ್ಕ ಬರೋದು.
ಹಾ, ಇಲ್ಲಿ ಒಳಗಡೆಯಿಂದನಾ?
ಹಾಂ, ಒಳಗಡೆಯಿಂದ.
ಹಾ ಹಾ ಓಕೆ. ಇಷ್ಟು ದೃಶ್ಯಗಳು ನೀವು ನೋಡಿದ್ದೀರಾ.
ಹ್ಞೂ
ಬೆಳಗಿನ ಟೈಮ್ ಮಾಡ್ತಿದ್ರಾ ಹೆಂಗೆ, ಸಂಜೆ ಟೈಮ್?
ಸರ್, ಒಂದು ಸಂಜೆ ಟೈಮು ಮಾಡೋರು, ಬೆಳಗಿನ ಟೈಮ್ ಜಾಸ್ತಿ ಮಾಡ್ತಿದ್ರು ಸರ್.
ಹಾ
ಕ್ರೌಡ್ ಇರುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಟೈಮ್ ಜಾಸ್ತಿ ಮಾಡ್ತಿದ್ರು.
ಹಾ ಓಕೆ ಓಕೆ ಸರ್.
ಸ್ವಾಸಿ ಸ್ವಾಸಿ ಜಾಸ್ತಿ ಈ ಕಡೆ ರೋಡ ಬ್ರಿಡ್ಜು ಟಿ ನರಸೀಪುರದಲ್ಲಿ ಜಾಸ್ತಿ ಮಾಡೋದು.
ಹಾ, Thank you sir, ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thanks sir.
ಹಾಗೆ ಬನ್ನಿ ವೀಕ್ಷಕರೇ, ಇಲ್ಲೊಂದು ಅದ್ಭುತವಾದ ಫ್ರೇಮ್ ಮ್ಯಾಚ್ ಆಗುತ್ತೆ. ಈ ಜಾಗ ನಿಮ್ಗೆ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ ನೋಡಿದ ತಕ್ಷಣ, ಬಟ್ ನನ್ಗಂತೂ ಈ ಮಾಹಿತಿನ ತಿಳ್ಕೊಂಡು ಇಲ್ಲಿ ಬಂದು ವಿಡಿಯೋ ಮಾಡ್ತಿರೋದು ನನ್ಗೆ ನನ್ನ ಮೇಲೆ ತುಂಬಾ ಹೆಮ್ಮೆ ಇದೆ. ಯಾಕಂದ್ರೆ ಇವತ್ತು ಇಲ್ಲಿ ಓಡಾಡ್ತಕ್ಕಂಥ ವ್ಯಕ್ತಿ ಇಲ್ಲ, ಆದ್ರೆ ಈ ಜಾಗ ಮತ್ತೆ ಆ ನೆನಪನ್ನ ನಿಮ್ಗೆ ಮತ್ತೆ ತರ್ತಾ ಇದ್ದೀನಿ. ಬುಲ್ಲಿ ಅನ್ನೋ ಒಂದು ಕ್ಯಾರೆಕ್ಟರ್ ಅಲ್ಲಿ ಪಪ್ಸಿ ಬೇಕಾ ಪಪ್ಸಿ ಅಂತ ಅಂದ್ಬಿಟ್ಟು ನಡ್ಕೊಂಡು ತಗೊಬರ್ತಾ ಇರ್ತಕ್ಕಂಥ ಒಂದು ದೃಶ್ಯ ಇದೇ ಜಾಗದಲ್ಲಿ ವೀಕ್ಷಕರೇ. ಮಾದೇಶಣ್ಣ ನಂಗೆ ಕಾಸು ಕೊಡ್ತಾರೆ, ಕೆಲ್ಸ ಹೇಳ್ಕೊಡ್ತಾರೆ, ಅವ್ರೇನೋ ಬೈಯೋದ್ ದಿಟಾಪ. ಇವನಜ್ಜಿ ಇವನ್ ಯಾವನ್ ಇವನ್ ಬೈಯಕ್ಕೆ ಬಂದ್ಬಿಡ್ತಾನೆ ದಂಡ್ ಪಿಂಡ, ಕುಡಿಯೋದ್ ಓಸಿಟಿ ಮಾತ್ ಮಾತ್ರ ಮಾರುದ್ದ ಅಂತ ಬುಲ್ಲಿ ಹೇಳ್ಕೊ ಬರ್ತಾ ಇರತಕ್ಕಂತ ಒಂದು ದೃಶ್ಯ ವೀಕ್ಷಕರೇ. ಇದೇ ಜಾಗದಲ್ಲಿ ಪಪ್ಸಿಗೆ ಆ ಮಿಕ್ಸ್ ಮಾಡ್ತಾ ಇರತಕ್ಕಂಥದ್ದು, ಟೀಗೆ ಆ ಎಂಜಲ್ ಹಾಕ್ತಾ ಇರ್ತಕ್ಕಂಥದ್ದು, ಒಬ್ಬ ಅದ್ಭುತವಾದ ದೃಶ್ಯಗಳು. ಎಸ್ ಎಸ್ ನಾರಾಯಣ್ ಸರ್, ನಮ್ಮ ಈ ಒಂದು ವಿಡಿಯೋನ ನೀವು ನೋಡ್ತಾ ಇದ್ರೆ ಇಲ್ಲಿಂದಾನೇ ಸೆಲ್ಯೂಟ್ ಮಾಡ್ತಾ ಇದ್ದೀನಿ ಸರ್. ಯಾಕಂದ್ರೆ ತುಂಬಾ ಅದ್ಭುತವಾದ ಸಿನಿಮಾಗಳು, ಸಾಂಗ್ಗಳನ್ನ ನಮ್ಗೆ ಕೊಟ್ಟಿದ್ದೀರಾ. ಹಾಗಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಚಿತ್ರದೊಂದಿಗೆ ನಾನ್ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.
ಸೋಯ್ದು ನನ್ನ ಸೋಯ್ದು ನನ್ನೆದೆಯಲಿ ತಂದ.